ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಇದು ನವರಾತ್ರಿದು ಒಂಬತ್ತನೇ ದಿನದ ವ್ಲಾಗ್ ರೀ. ನಾವು ಇಲ್ಲಿ ಎಲ್ಲಿ ಹೊಂಟೇವಪ್ಪ ಅಂದ್ರೆ, ನಾವು ದೀಪಾವಳಿಗೆ ಟೂ ವೀಲರ್ ತೊಗೊಳೋರಿದ್ವಿ. ಹಾಗಾಗಿ ಇಲ್ಲೇ ಹೋಂಡಾ ಶೋರೂಮಿಗೆ ಬಂದಿದ್ವಿ ನಾವು. ನೋಡೋಣ ಯಾವ್ಯಾವ ಗಾಡಿ ಅದಾವ ಅಂತಂದು. ಅಂದ್ರೆ ಎಕ್ಸ್ಚೇಂಜ್ ಒಳಗೆ ತೊಗೊಳೋರಿದ್ವಿ ನಾವು. ಹಳೆ ಗಾಡಿ ಸ್ವಲ್ಪ ನಮ್ದು ಭಾಳ ವರ್ಷ ಆಗೈತೆ ಅಂತಂದು ಎಕ್ಸ್ಚೇಂಜ್ ಒಳಗೆ ತೊಗೊಳಕಂತ ಬಂದಿದ್ವಿ. ಯಾಕಂದ್ರೆ ದೀಪಾವಳಿಗೆ ಆಫರ್ ಇರ್ತಾವೆ ಮತ್ತು ದಸರಾಕ್ಕೂ ಆಫರ್ ಇರ್ತಾವಲ್ಲ ರೀ, ಹಾಗಾಗಿ ನೋಡಕ್ಕೆ ಬಂದಿದ್ವಿ ನಾವಿಲ್ಲಿ. ಕಲರ್ ಏನೋ ಮಸ್ತ್ ಮಸ್ತ್ ಇದ್ವು, ನಾವು ನೋಡಿದ್ವಿ. ಅಷ್ಟು ನಮ್ಗಂದ್ರೆ ನನಗೆ ಜೂಪಿಟ್ರ್ ತೊಗೋಬೇಕನ್ನೋ ಆಸೆ ಇತ್ತು. ನಮ್ಮ ಮನೆಯವರು ಹೊಂಡಾ ಆ್ಯಕ್ಟಿವಾ ತೊಗೊಳಕ್ಕೆ ಬಂದಿದ್ರು. ಇಲ್ಲಿ ನೋಡಾತಿದ್ವಿ ಅದು ಯಾವ ಗಾಡಿ ಎಷ್ಟು ಮೈಲೇಜ್ ಐತಿ, ಎಷ್ಟು ಸಿ ಸಿ ಐತಿ ಅಂತಂದು. ಇದು ನಾವು ನೋಡಾತಿದ್ದು Activa one twenty five C C ಇತ್ತು ರೀ. ಇದನ್ನು ನೋಡಾತಿದ್ವಿ. ಮತ್ತು ಅವ್ರಿಗೆ ಕೇಳಿದ್ವಿ, ಅವರು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಾತಿದ್ರು. ಟ್ರಯಲ್ ನೋಡಿ ಅದು ಕಂಡೀಷನ್ ಹೆಂಗೈತಿ ಅಂತಂದು ಗಾಡಿ ಚೆಕ್ ಮಾಡಕ್ಕಂತಂದು ಇಲ್ಲಿ ಗಾಡಿನ ತೊಗೊಂಡು ಹೊಂಟಾರ. ಅವರು ಚೆಕ್ ಮಾಡಿ ಬಂದು ನಿಮ್ದು ಗಾಡಿ ಹತ್ತು ಸಾವಿರ ರೂಪಾಯಿ ರೇಟ್ ಆಕೈತಿ ಅಂದ್ರು ರೀ. ಹತ್ತು ಸಾವಿರ ರೂಪಾಯಿ ರೇಟ್, ನಾವು ಮಿನಿಮಮ್ ಅಂದ್ರೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಮಟ್ಟ ಬರ್ಬೋದು ಅನ್ನೋ ಇದ್ರ ಮೇಲೆ ಹೋಗಿದ್ವಿ. ಹತ್ತು ಸಾವಿರ ರೂಪಾಯಿ ಅನ್ನೋಣ ಆಯ್ತು ತಗೋರಿ ಅಂತಂದು ಅವ್ರಿಗೆ ಹೇಳಿ ಬಂದ್ವಿ ರೀ. ಇಲ್ಲೇ ಮನೆಗೆ ಬರೋಣ ಮತ್ತು ಅದು ಈರಣ್ಣನ ಮೂರ್ತಿ ಒಂದು ಕೊಟ್ಟಿದ್ವಿಲ್ಲ ರೀ ನಾವು ಮಾಡಕ್ಕೆ, ಹಾಗಾಗಿ ಅದನ್ನ ನಮ್ಮ ಮನೆಯವರು ನಮ್ಮ ಅತ್ತೆಯವರು ಹೋಗಿ ತೊಗೊಂಡು ಬಂದ್ರು. ಆದ್ರೆ ಅದನ್ನು ಈಗ ತೋರ್ಸೋಕೆ ಆಗೋದಿಲ್ಲ ರೀ, ಯಾಕಂದ್ರೆ ಅದನ್ನ ಅಂಗಡಿಯಿಂದನೇ ತರುವಾಗ ಬಂಗಾರ ಅಂಗಡಿಯಿಂದನೇ ಅದನ್ನ ಫುಲ್ ಕವರ್ ಮಾಡ್ಕೊಂಡು ತೊಗೊಂಬಂದಿದ್ರು ರೀ ವಸ್ತ್ರದೊಳಗೆ. ಅದನ್ನು ಬಿಚ್ಚಾಕೆ ಹೋಗಬೇಡ್ರಿ, ವಸ್ತ್ರನ ತೆಗ್ಯಾಕೆ ಹೋಗಬೇಡ್ರಿ ಅಂತ ಸ್ವಾಮಿಗಳು ಹೇಳಿದ್ರು ರೀ. ಹಾಗಾಗಿ ಇಲ್ಲೆಲ್ಲ ಮೊದ್ಲು ನಾವು ರೆಡಿ ಮಾಡಿ ಹೋಗಿದ್ರು ನಮ್ಮ ಅತ್ತೆಯರು ಟ್ರಂಕ್ ಮೇಲೆ ಬ್ಲೌಸ್ ಪೀಸ್ ಹಾಕಿ ಅದ್ರ ಮೇಲೆ ಅಕ್ಕಿ ಗಿಕ್ಕಿ ಎಲ್ಲ ಹಾಕಿ ಹೋಗಿದ್ರು. ಅವ್ರು ಸ್ವಾಮಿಗಳು ಹೇಳಿದ ರೀತಿ ಅದನ್ನು ಚೀಲದಿಂದ ಹೊರಗೆ ತೆಗಿಲಿಲ್ಲ ರೀ ನಾವು. ಚೀಲದ ಒಳಗೂ ಅದು ವಸ್ತ್ರ ಒಳಗೆ ಪ್ಯಾಕ್ ಆಗೈತೆ ರೀ ಈರಣ್ಣ. ಹಂಗೆ ಅದನ್ನ ಚೀಲದ ಸಮೇತನ ಅಕ್ಕಿ ಮೇಲೆ ಇಟ್ಟು ಬಿಟ್ಟು ರೀ. ಅಂದ್ರೆ ವಿಜಯದಶಮಿ ಆಗಿಂದ ಶುಕ್ರವಾರ ತೊಗೊಂಬರ್ರಿ, ನಾವು ಶುದ್ಧ ಮಾಡಿ ಕೊಡ್ತೇನೆ ಅಂದಿದ್ದಕ್ಕೆ ಅದನ್ನು ಸುಮ್ಮನೆ ನಾವು ತೆಗೆಯೋದು ಬೇಡ ಅಂತಂದು ಅದನ್ನ ಹಂಗೆ ಇಟ್ಬಿಟ್ಟಿವಿ ರೀ. ದೇವ್ರನ್ನ ತಂದಿಟ್ಟು ಸ್ವಲ್ಪ ದಾಂಡ್ಯ ಕಡೆ ಹೋಗಿ ಬಂದ್ರೆ ಆತಂತಂದು ಹೋಗಿ ಬಂದ್ವಿ. ದಾಂಡ್ಯ ಏನು ಚಾಲುವಾಗಿದ್ದಿಲ್ಲ ರೀ. ಒಂದು ಸಣ್ಣ ಸಣ್ಣ ಹುಡುಗ್ಯಾರು ಡ್ಯಾನ್ಸ್ ಇದ್ದು ಅದನ್ನ ಸ್ವಲ್ಪ ನೋಡಿ ಸ್ವಲ್ಪ ಹೊತ್ತು ದಾಂಡ್ಯ ನೋಡಿ ಇಲ್ಲೇ ನಮ್ಮದು ಗ್ರಾಮ ದೇವತೆ ನಮ್ಮ ಏರಿಯಾದಾಗ ಐತ್ರಿ. ಅಲ್ಲೇ ಅಂಬಾಭವಾನಿ ಅಂತಂದು ಇದು ದೇವಸ್ಥಾನ. ಇಲ್ಲಿ ಸ್ವಲ್ಪ ಎಣ್ಣೆ ಬತ್ತಿ ಕೊಟ್ಟು ಈಗ ನಾವು ಮಾರ್ಕೆಟ್ ಹೋಗಿದ್ವಿ. ನನಗೆ ಮಾರ್ಕೆಟ್ನಾಗ ವಿಡಿಯೋ ಮಾಡ್ಕೊಳ್ಳೋದಾಗಲಿಲ್ಲ ರೀ, ಯಾಕಂದ್ರೆ ನಾಳೆ ಖಂಡೆ ಪೂಜೆಗೆ, ಖಂಡೆ ಪೂಜೆ ಅಂದ್ರೆ ನಾವು ವಿಜಯದಶಮಿ ದಿನ ಖಂಡೆ ಪೂಜೆ ಮಾಡ್ತೀವಿ. ನಾಳೆ ದೀಪ ಹಾಕ್ತೀವಲ್ಲ ರೀ, ಹಾಗಾಗಿ ಕಬ್ಬದು ತರೋದಿತ್ತು, ಸ್ವಲ್ಪ ಮಾಲಿಗೆನೂ ತರೋದಿತ್ತು. ಹಾಗಾಗಿ ನಾನು ನಮ್ಮ ಮನೆಯವರು ಮಾರ್ಕೆಟ್ ಹೋಗಿ ಕಬ್ಬು ಮತ್ತು ನಮ್ಮ ಗುಡಿ ತುಂಬಾಕ ಮತ್ತು ಅಲ್ಲಿ ಒಂದು ಐದು ಮಂದಿ ಗುಡಿ ತುಂಬಾಕ ಬಾಳೆಹಣ್ಣು, ಎಲೆ ಅಡಿಕೆ, ಹೂವು ಅದೆಲ್ಲ ತರಬೇಕಾಗಿತ್ತು. ಅದನ್ನೆಲ್ಲ ತೊಗೊಂಬಂದು ನಾ ಇಲ್ಲೇ ತೆಗೆದಿಡಾತೀನಿ ನೋಡಿರಿ. ನಾನು ಇದನ್ನು ನೆಕ್ಸ್ಟ್ ಡೇದು ವ್ಲಾಗ್ನ ಕಂಟಿನ್ಯೂ ಇದು ಮಾಡೀನಿ. ಇದು ನೆಕ್ಸ್ಟ್ ಡೇ ವ್ಲಾಗ್. ನಾವು ಅಂಬಾಭವಾನಿ ಗುಡಿಗೆ ಹೋಗಿದ್ವಿ ರೀ. ಇಲ್ಲಾಂದ್ರೆ ಅಂಬಾಭವಾನಿ ಗುಡಿ ಬಾಜುನ ಬನ್ನಿ ಗಿಡ ಐತಿ, ಹಾಗಾಗಿ ಎರಡೂ ದೇವಿ ದರ್ಶನ ಆಕೈತಿ ಅಂತಂದು ಇಲ್ಲಿ ಹೋಗಿ ಬನ್ನಿ ಗಿಡ ಮಸ್ತ್ ಭಾರಿ ಚಂದ ಐತ್ರಿ. ಅದಕ್ಕೊಂದು ಸಣ್ಣದು ಗುಡಿ ಕಟ್ಟಿ ಅಲ್ಲೊಂದು ದೇವಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತಾರೆ. ಹಿಂದೆ ಬನ್ನಿ ಗಿಡ ಐತಿ.
ಈ ನವರಾತ್ರಿಯಾಗ ನಾವೆಲ್ಲ ಏನು ಮಾಡ್ತೀವಪ್ಪ ಅಂದ್ರೆ, ಯಾರು ಫಸ್ಟ್ ಪೂಜೆ ಮಾಡ್ತಾರೆ ಅಂತಂದು ಎಷ್ಟು ನಮಗೆ ಸಾಧ್ಯ ಆಕೈತೆ ಅಷ್ಟು ನಸುಕೊಳಗೆ ಎದ್ದು ಪೂಜೆ ಮಾಡುವಂಥ ಒಂದು ಇದೂ ಅಂದ್ಕೊಂಡಿರ್ತಾರೆ ಒಬ್ಬೊಬ್ಬರು. ನಾನಿಲ್ಲಿ ಅಷ್ಟು ಲಘು ಬರೋಕ್ಕಾಗಲಿಲ್ಲ ನನಗೆ. ನಾನು ಆರು ಗಂಟೆಗೆ ಬಂದಿಲ್ಲಿ ಪೂಜೆ ಮಾಡತ್ತಿದ್ದೆ. ನೋಡಿರಿ ಬನ್ನಿಗಿಡ ಎಷ್ಟು ಮಸ್ತ್ ಬೆಳೆದೈತಿ. ಲಘುನ ಎಷ್ಟೋ ಮಂದಿ ಅಲ್ಲಿ ಪೂರ್ ಪೂಜೆನೂ ಮಾಡಿ ಹೋಗಿದ್ರಿ. ನೋಡಿ ತೋರಿಸ್ತೀನಿ ಬರ್ರಿ ನಾನು ನಿಮ್ಗೆ. ಎಷ್ಟೊಂದು ಮಂದಿ ಪೂಜೆ ಮಾಡಿ ಹೋಗಿದ್ರು. ಇಲ್ಲಿದೆಲ್ಲ ಪೂಜೆ ಮುಗಿಸ್ಕೊಂಡು ನಾನು ಮನೆಗೆ ಬಂದೆ. ಮನೆಯೊಳಗೆ ನಮ್ದು ಇವತ್ತು ಒಂದು ಒಂದು ದಿನದ್ದು ದೀಪ ಹಾಕ್ತೀವಿ ರೀ ನಾವು. ಒಬ್ಬೊಬ್ಬರು ಒಂಬತ್ತು ದಿನದ್ದು ಘಟ್ಟ ಹಾಕ್ತಾರೆ, ಒಬ್ಬೊಬ್ರು ಐದು ದಿನದ್ದು ಹಾಕ್ತಾರೆ. ನಾವು ನಮ್ಗೆ ಒಂಬತ್ತು ದಿನದ ಘಟ್ಟ ಐತಿ ನಮ್ಮ ಮನ್ಯಾಗ, ಆದ್ರೆ ನಾವು ಸ್ವಾಮಿಗಳ್ನ ಕೇಳಿ ಒಂದು ದಿನದ್ದು ಹಾಕ್ತೀವಿ ರೀ. ಇಲ್ಲಿ ನೋಡಿರಿ ಈ ಸೈಡ್ ಈರಣ್ಣ ಅಂದರೆ ಈರಣ್ಣ ಇದ್ದಿದ್ದಕ್ಕೆ ನಮ್ಗೆ ಘಟ್ಟ ಇದು ದೀಪ ಹಾಕಕ್ಕೆ ಅನುಕೂಲ ಆತ್ರಿ. ಇಲ್ಲ ಅಂದ್ರೆ ನಮ್ಗೆ ದೀಪ ಹಾಕಕ್ಕೆ ಬರ್ತಿದ್ದಿಲ್ಲ ಅಂತ ಸ್ವಾಮಿಗಳು ಹೇಳಿದ್ರು. ಹಾಗಾಗಿ ಅವಸರ ಮಾಡಿ ನಾವು ಈರಣ್ಣನ ನಿನ್ನೆ ತೊಗೊಂಡು ಬಂದ್ವಿ. ಇವತ್ತಿಲ್ಲೇ ಘಟ್ಟ ಹಾಕಕ್ಕಂತಂದು ನಮ್ಮ ಅತ್ತೆಯರು ರೆಡಿ ಮಾಡ್ಕೊಂಡಾರ. ದೀಪ ಹಾಕೋ ದಿನಾನ ನಾವು ಕಬ್ಬದೆಲ್ಲ ಕಟ್ಬಿಡ್ತೀವಿ. ಒಬ್ಬೊಬ್ಬರು ಖಂಡೆ ಪೂಜೆ ಕಟ್ತಾರೆ, ನಾವು ಖಂಡೆ ಪೂಜೆನೇ ವಿಜಯದಶಮಿ ದಿನನೇ ಮಾಡಿಬಿಡ್ತೀವಿ. ಎರಡು ಒಂದೇ ದಿನ ಮಾಡ್ತೀವಿ. ಹಾಗಾಗಿ ಇವತ್ತು ದೀಪ ಹಾಕೋದಕ್ಕೆ ನಾವಿಲ್ಲೇ ಕಬ್ಬು ಕಟ್ಟಾತಿದ್ವಿ. ನೋಡಿರಿ ಆಲ್ಮೋಸ್ಟ್ ಪೂಜೆನೂ ಆತು, ದೀಪನೂ ಹಚ್ಚಾರ. ಇನ್ನು ಇದಕ್ಕೆ ದೀಪಕ್ಕಂದ್ರೆ ಹೋಳ್ಗೆನ ಎಡೆ ಹಿಡಿತಾರೆ, ಹೋಳ್ಗೆ ಕಡುಬು ಎಡೆ ಹಿಡಿತಾರೆ. ಅಂದರೆ ಬ್ಯಾಳ್ಗಿನ ಹಾಕ್ಬೇಕು ಇದಕ್ಕೆ. ನಾನಿಲ್ಲಿ ಹೋಳ್ಗೆ ಮಾಡತ್ತಿದ್ದೆ. ನಾನು ಮನೆಯಿಂದೆಲ್ಲ ಅಡ್ಗೆ ಗಿಡ್ಗೆ ಎಲ್ಲ ಮಾಡಿಟ್ಟು ಊಟ ಮಾಡೋರಿಗೆ ನಮ್ಮ ಮಾವರಿಗೆಲ್ಲ ಊಟ ಗೀಟ ಕೊಟ್ಟು, ಅಂದ್ರೆ ನಮ್ಮ ಅತ್ತೆಯರು ಉಪವಾಸ ಇರ್ತಾರೆ ರೀ, ಅವ್ರದ್ದೇನು ಊಟ ಇರೋಂಗಿಲ್ಲ. ನಮ್ಮ ಮಾವ್ರಿಗೆ ಊಟ ಕೊಟ್ಟು ನಾವು ನಿನ್ನೆನ ಹೇಳಿದ್ನಲ್ಲ ರೀ ದೇವಿಗೆ ಅನ್ನಪ್ರಸಾದಕ್ಕೆ ಅಕ್ಕಿ ಕೊಡಿಸಿದ್ವಿ ಅಂತಂದು ಅಲ್ಲಿ ಆ ಗುಡಿಗೆ ಬಂದಿದ್ವಿ ನೋಡಿರಿ. ಇದು ವೈಷ್ಣವಿ ದೇವಿ ಗುಡಿ. ಇಲ್ಲೇ ಖಂಡೆ ಪೂಜೆ ದಿನನೇ ಈ ಪೂ ಇದು ಜಾತ್ರೆ ಇರ್ತೈತೆ ರೀ. ಹಾಗಾಗಿ ಇಲ್ಲಿ ಬಂದು ದರ್ಶನ ಮಾಡಿಕೊಂಡು ಅನ್ನಪ್ರಸಾದ ಇರ್ತೈತಿ, ಅನ್ನಪ್ರಸಾದ ಮಾಡಿಕೊಂಡು ಹೊಳ್ಳಿ ಮನೆಗೆ ಹೋದ್ವಿ. ಇಲ್ಲಿ ಮನೆಗೆ ಬಂದಿಂದ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಾಳೆ ಬನ್ನೆಮ್ಗೆ ಏರ್ಸಾಕಂತಂದು ಈ ಸೀರೆ ನಂಗೆ ಒಬ್ಬರು ಗಿಫ್ಟ್ ಕೊಟ್ಟಿದ್ರು, ಈ ಸೀರೆನೇ ಏರ್ಸಿದ್ರಾತಂತಂದು ನಾ ಇಲ್ಲಿ ಚೆಕ್ ಮಾಡತ್ತಿದ್ದೆ. ಇದನ್ನು ನಮ್ಮ ಅತ್ತೆಯರಿಗೆ ಮಡಿಚಿ ಕಣ ಮಾಡ್ತಾರೆ. ನಾನು ವರ್ಷವೂ ಸೀರೆನೇ ಏರಿಸ್ತೀನಂತಿಲ್ಲ, ಇದ್ರೆ ಸೀರೆ ಏರಿಸ್ತೀನಿ, ಇಲ್ಲ ಅಂದ್ರೆ ಬ್ಲೌಸ್ ಪೀಸ್ ಏರಿಸ್ತೀನಿ. ಇದು ನೋಡಿರಿ ಬ್ಲೌಸ್ ಪೀಸ್ ಡಾಟ್ ಡಾಟ್ ಬಂದಿತ್ತು, ಸೀರೆ ಫುಲ್ ಡಿಸೈನ್ ಇತ್ತು, ನ ಕಲರ್ ಮಾತ್ರ ಮಸ್ತ್ ಇತ್ತು. ಈಗ ನೋಡಿರಿ ನಮ್ಮ ಅತ್ತೆಯರು ಇದ್ರದ್ದು ಬ್ಲೌಸ್ ಪೀಸ ತೆಗೆದು ಹಿಂಗೆ ಮ್ಯಾಲೆ ಏನು ಕಣ ಮಾಡ್ರಲ್ಲ ಹಂಗೆ ಮಾಡ್ಬೇಕಂದ್ವಿ. ಬ್ಲೌಸ್ ಪೀಸ್ ಕಟ್ ಮಾಡಬಾರ್ದು ಅಂದಿದ್ದಕ್ಕೆ ಬೇರೆದೊಂದು ಬ್ಲೌಸ್ ಪೀಸ್ ತೊಗೊಂಡು ಕಣ ಮಾಡಿ ಸೀರೆ ಒಳಗನ ಬ್ಲೌಸ್ ಪೀಸ್ ಬಿಟ್ಟು ಹಿಂಗೆ ಕಣ ಮಾಡ ಮಾಡಿಕೊಟ್ರು ನಮ್ಮ ಅತ್ತೆಯರು ನನಗೆ. ಈಗ ಇದನ್ನು ಒಂದು ಪ್ಲಾಸ್ಟಿಕ್ದಾಗ ಹಾಕ್ಕೊಂಡು ಹೋಗ್ತೀನಿ ರೀ, ಇಲ್ಲಾಂದ್ರೆ ಬುಟ್ಟ್ಯಾಗ ಇಟ್ಕೊಂಡು ಹೋಗ್ಬಿಟ್ನಿ ಅಂದ್ರೆ ಎಣ್ಣೆ ಗಿಣ್ಣೆ ಹತ್ತಿ ಕಲಿ ಆತಂದ್ರೆ ಹೋಗಂಗಿಲ್ಲ. ಹಾಗಾಗಿ ಇದನ್ನ ಪ್ಲಾಸ್ಟಿಕ್ದಾಗ ಹಾಕ್ಕೊಂಡು ಹೋಗ್ತೀನಿ. ಈ ವಿಡಿಯೋನ ನಾ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಮುಂದಿನ ವಿಡಿಯೋ ಬನ್ನಿ ಗಿಡ ಪೂಜೆ ಮಾಡೋದು ವಿಡಿಯೋ ಹಾಕ್ತೇನಂತ. ಮುಂದಿನ ವಿಡಿಯೋದಾಗ ಸಿಗ್ತೀನಿ. ನಮಸ್ಕಾರ.